Guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಫ್ರೆಂಡ್ಸ್, ನಾನಿವತ್ತು ಅಫೋರ್ಡಬಲ್ ಪ್ರಾಡಕ್ಟ್ನ ಬಳಸ್ಬಿಟ್ಟು ಯಾವ ರೀತಿ ಮೇಕಪ್ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಅಂದರೆ ಕಮ್ಮಿ ಬೆಲೆಯಲ್ಲಿ ಸಿಗುವಂಥ ಪ್ರಾಡಕ್ಟ್ಗಳನ್ನ ಬಳಸ್ಬಿಟ್ಟು ಮೇಕಪ್ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಹಾಗೆ ಒಂದು ಇಂಪಾರ್ಟೆಂಟ್ ಮಾಹಿತಿ ಅಂದರೆ ವಿಷಯವನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಅದಕ್ಕೋಸ್ಕರ ನೀವು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಫ್ರೆಂಡ್ಸ್, ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಈ ಬೆಲ್ಲೈಕನ್ ಪ್ರೆಸ್ ಮಾಡೋದ್ರಿಂದ ನನ್ನ ಮುಂದೆ ಬರುವಂಥ ಒಳ್ಳೆ ರೀತಿಯ ವೀಡಿಯೋಸ್ಗಳು ಅಂದರೆ ಸ್ಕಿನ್ ಕೇರ್ ಆಗಿರ್ಬೋದು, ಕುಕ್ಕಿಂಗ್ ಆಗಿರ್ಬೋದು, ಡೈಲಿ ವ್ಲಾಗ್ ಆಗಿರ್ಬೋದು, ಮತ್ತು ಬ್ಯೂಟಿ ಟಿಪ್ಸ್ ಆಗಿರ್ಬೋದು, ಇವೆಲ್ಲ ರೀತಿಯ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಹಾಗಾಗಿ ಸೊ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನಿಲ್ಲ, ನಿಮಗೆ ಕಮ್ಮಿ ಬೆಲೆಯಲ್ಲೇ ಅಂದರೆ ಅಫೋರ್ಡಬಲ್ ಪ್ರಾಡಕ್ಟ್ನ ಬಳಸ್ತಾ ಇದ್ದೀನಿ. ಸೊ ಮೊದಲಿಗೆ ನಾನು ಗುಲಾಬ್ ಜಲ್ ರೋಸ್ ವಾಟರನ್ನು ಬಳಸ್ತಾ ಇದ್ದೀನಿ. ಸೊ ಇದರದ್ದು ಪ್ರೈಸ್ ಬಂದುಬಿಟ್ಟು ಫ್ರೆಂಡ್ಸ್ 5 ರುಪೀಸ್. ನಿಮಗೆ ಬೇಕಾದರೆ 15 ರುಪೀಸ್ ಆದರೆ 15 ರೂಪಾಯಿ ಮತ್ತು 25 ರೂಪಾಯಲ್ಲೂ ಕೂಡ ಸಿಗುತ್ತೆ. ಸೊ ಫಸ್ಟಿಗೆ ನಾನು ಇದನ್ನು ಬಳಸ್ತಾ ಇದ್ದೀನಿ. ಸೊ ನೀವು ರೋಸ್ ವಾಟರ್ ಬಳಸಿದ ಕೂಡಲೇ ನೀವು ಮಾಯ್ಶ್ಚರೈಸರ್ ಇದನ್ನೆಲ್ಲ ಹಚ್ತಾರೆ, ಬಟ್ ಕೆಲವೊಬ್ಬರಿಗೆ ಕೊಂಡ್ಕೊಳ್ಳೋಕ್ಕೆ ಆಗೋದಿಲ್ಲ, ದುಡ್ಡು ಕಡಿಮೆ ಇರುತ್ತೆ. ಆ ಟೈಮಲ್ಲಿ ನೀವು ಈ ಥರ ಟ್ರಿಕ್ನ ಬಳಸಿ ಅಂತಲೇ ಹೇಳ್ತೀನಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ಸ್ಪಿಂಜ್ BB cream. So ಇದರ ಪ್ರೈಸ್ ಬಂದುಬಿಟ್ಟು ನಿಮಗೆ 72 ರುಪೀಸ್.
ಫ್ರೆಂಡ್ಸ್, ಕೆಲವೊಬ್ಬರಿಗೆ ಕಣ್ಣಿನ ಸುತ್ತಮುತ್ತ ತುಂಬಾ ಕಪ್ಪಾಗಿರುತ್ತೆ. ಸೊ ಅಂಥವರು ಫಸ್ಟು ಕಣ್ಣಿನ ಸುತ್ತಮುತ್ತ ಕ್ರೀಮ್ನ ಅಪ್ಲೈ ಮಾಡಿ, ಕ್ರೀಮ್ನಿಂದ ಫುಲ್ ಕಣ್ಣಿನ ಸುತ್ತಮುತ್ತ ಭಾಗವನ್ನು ಕವರ್ ಮಾಡಿದರೆ ಸಾಕು, ಕ್ರೀಮು ಸೊ ಕಪ್ಪೆಲ್ಲ ಕಾಣಿಸೋದಿಲ್ಲ ಜಾಸ್ತಿಯಾಗಿ.
ಫ್ರೆಂಡ್ಸ್, ಡಿಫ್ರೆನ್ಸ್ ನೋಡಿ. ಇವಾಗ ನಾವು ಸ್ವಲ್ಪ ಕುತ್ತಿಗೆ ಭಾಗದಲ್ಲಿ ಕೂಡ ಅಪ್ಲೈ ಮಾಡೋಣ. ಇವಾಗ ನಾನು ಲಿಪ್ಸ್ಟಿಕ್ನ ಅಪ್ಲೈ ಮಾಡ್ತಾ ಇದ್ದೀನಿ. Huda Beauty liquid matte lipstick ಇದು. ಸೊ ನಿಮ್ಮ ಕಡೆ ಯಾವುದಿರುತ್ತೋ ಅದನ್ನು ಯೂಸ್ ಮಾಡಿ.
ಹಾಗೆ ಇವಾಗ ಸ್ವಲ್ಪ ಕಾಜಲ್ನ ಕೂಡ ಅಪ್ಲೈ ಮಾಡ್ತಾ ಇದ್ದೀನಿ. ಸೊ ಹಿಮಾಲಯ ಕಾಜಲು, ಇದು ಪ್ರೈಸ್ ಬಂದುಬಿಟ್ಟು 50 ರುಪೀಸು. ಸೊ ನಿಮಗೆ ಲಿಕ್ವಿಡ್ ಮ್ಯಾಟ್ ಲಿಪ್ಸ್ಟಿಕ್ದು ಕೂಡ ಪ್ರೈಸ್ ಬಂದುಬಿಟ್ಟು 99 ರುಪೀಸು. ಸೊ ಇವಾಗ ನಾನು ಸ್ವಲ್ಪ ಸ್ವಲ್ಪ ಪೌಡರ್ನ ಬಳಸ್ತಾ ಇದ್ದೀನಿ. ಸೊ ಪಾಂಡ್ಸ್ ಅವ್ರದ್ದು 20 ರುಪೀಸ್ದು ಪೌಡರ್ ಇದು. ಸೊ 20 ಅಲ್ಲ, ಸಮಥಿಂಗ್ ಇದೆ, ಸಾರಿ ಫ್ರೆಂಡ್ಸ್, 10 ರುಪೀಸ್ದು ಟಾಲ್ಕಮ್ ಪೌಡ್ರು. ಸೊ ಇದನ್ನು ಬಳಸ್ತಾ ಇದ್ದೀನಿ. ಸೊ ನೀವು ಬೇಡ, ಡ್ರೈ ಸ್ಕಿನ್ ಇದ್ದವರು ಹೀಗೆ ಬಿಡ್ಬೋದು, ಬಟ್ ನಂದು ಕೂಡ ಡ್ರೈ ಸ್ಕಿನ್ನೇ, ಆದರೆ ನಾನು ಸ್ವಲ್ಪ ಪೌಡರ್ನ ಹಾಕ್ತೀನಿ. ಯಾಕಂತಂದರೆ ಸ್ವಲ್ಪ ಅಂದರೆ ಆಯಿಲ್ ಆಯಿಲ್ ಆಗಿ ಅನ್ನಿಸ್ತಾ ಇದೆ, ನೋಡ್ತಾ ಇರ್ಬೋದು ನೀವು. ಸೊ ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ತಗೋತೀನಿ. ಇವಾಗ ನಾನು ಸ್ಟಿಕ್ಕರ್ನ ಇಟ್ಕೊತೀನಿ. ಸೊ ಹಾಗೆ ಬಿಡ್ತಿದ್ರೆ ಬಿಡ್ಬೋದು, ಬಟ್ ನಾನು ಸ್ಟಿಕ್ಕರ್ನ ಇಟ್ಕೊತೀನಿ. ಸೊ ಫ್ರೆಂಡ್ಸ್, ನೋಡಿದ್ರಲ್ವ, ಕಮ್ಮಿ ಬೆಲೆಯಲ್ಲೇ ಸಿಗುವಂಥ ಎಷ್ಟು ಒಂದು 5ರಿಂದ 6 ಪ್ರಾಡಕ್ಟ್ಗಳನ್ನ ಬಳಸ್ಬಿಟ್ಟು ಯಾವ ರೀತಿ ಮೇಕಪ್ ಮಾಡ್ಕೊಳ್ಳೋದು ಅಂತ. ನಾನು ಬಳಸಿರುವಂಥ ಪ್ರಾಡಕ್ಟ್ಗಳನ್ನೇ ಬಳಸಿ ಅಂತ ಏನಿಲ್ಲ, ಅಂದರೆ ಲಿಪ್ಸ್ಟಿಕ್ ಆಗಿರ್ಬೋದು, ಕಾಜಲ್ ಆಗಿರ್ಬೋದು, ಬೇರೆನೂ ಯೂಸ್ ಮಾಡಿ, ಇಲ್ಲ ಅಂತಲ್ಲ. ಸೊ ಫ್ರೆಂಡ್ಸ್, ಕ್ರೀಮ್ ಮಾತ್ರ ತುಂಬಾ ಚೆನ್ನಾಗಿದೆ. ಒಂದೇ ಕ್ರೀಮ್ ಬಳಸ್ಬಿಟ್ಟು ನೋಡಿ ನೀವು, ಒಂಥರ ಗ್ರ್ಯಾಂಡ್ ಲುಕ್ ಕಾಣ್ತಾ ಇದ್ದೆ. ಫಸ್ಟ್ ನಾನು ಮೇಕಪ್ ಇಲ್ಲದೆ ಯಾವ ರೀತಿ ಇದ್ದೆ ನೋಡಿಬಿಟ್ರಲ್ವ. So friends, blush, eye shadow palette ಯಾವುದು ಇಲ್ಲದೇ ಯಾವ ರೀತಿ ಮೇಕಪ್ ಮಾಡ್ಕೊಳ್ಳೋದು ಅಂತ ತೋರಿಸಿದೆ. ಸೊ ನೋಡ್ತಾ ಇರ್ಬೋದು ನೀವು, ಅಂದರೆ ತುಂಬ ಪ್ರಾಡಕ್ಟ್ಗಳನ್ನ ಬಳಸಿ ಮೇಕಪ್ ಮಾಡಿರೋ ಥರನೇ ಕಾಣ್ತಾ ಇದೆ. ಸೊ ನಿಮಗೆ ಗೊತ್ತಾಗ್ತಾ ಇರ್ಬೋದು. ಸೊ ಫ್ರೆಂಡ್ಸ್, ಕಮ್ಮಿ ಬೆಲೆಯಲ್ಲಿ ನಾವು ಯಾವ ರೀತಿ ಮೇಕಪ್ ಮಾಡ್ಕೊಳ್ಳೋದು ಅಂತ ತೋರಿಸಿದೆ ಅಲ್ವಾ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಸೊ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್.